ಮಾನ್ಯ ಮಾಧ್ಯಮದ ಸ್ನೇಹಿತರಿಗೆ ಗೊತ್ತಿದೆ, ಇವತ್ತು ಜಿಲ್ಲೆಯಾದ್ಯಂತ ಕ್ರೀಡಾ ಮತ್ತು ಸಾಂಸ್ಕೃತಿಕ ಹಬ್ಬಗಳನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆಯ 4 ತಾಲೂಕುಗಳಲ್ಲೂ ಕೂಡ ಬಹಳ ವಿಜೃಂಭಣೆಯಿಂದ ನಡೆಸ್ತಾ ಇದ್ದಾರೆ. ಆಯಾ ಕ್ಷೇತ್ರದ ಶಾಸಕರು ಮತ್ತೆ DKS charitable trust ವತಿಯಿಂದ ನಡೀತಾ ಇರೋದು ತಮ್ಮ ಮಾಧ್ಯಮದ ಸ್ನೇಹಿತರಿಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಅದರಂತೆ ನಾವು ಕೂಡ ಈ ವರ್ಷ ಬೊಂಬೆನಾಡಿನ ಗಂಗೋತ್ಸವ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ನಿಮಗೆ ಈಗಾಗಲೇ ತಿಳಿದಿರೋ ಪ್ರಕಾರ ಕ್ರಿಕೆಟ್ ಪಂದ್ಯಾವಳಿಯನ್ನ ಜಿಲ್ಲಾ ಪಂಚಾಯತಿ ಮಟ್ಟದಿಂದ ಹಿಡಿದು ತಾಲೂಕು ಮಟ್ಟಕ್ಕೆ ಅಂತಿಮ ಘಟ್ಟಕ್ಕೆ ತಂದಿದ್ದೀವಿ. ಪ್ರತಿ ಜಿಲ್ಲಾ ಪಂಚಾಯತಿ ಮಟ್ಟದಲ್ಲೂ ಕೂಡ ನಮ್ಮ ಮುಖಂಡರುಗಳ ಸಹಾಯ ಸಹಕಾರದಿಂದ ತುಂಬ ಅಚ್ಚುಕಟ್ಟಾಗಿ ನೂರಾರು ಟೀಮ್ಗಳು ಇವತ್ತು ಆ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅಂತಿಮ ಹಂತಕ್ಕೆ ಆ ಪಂದ್ಯಾವಳಿ ಬಂದಿದೆ. ನಾಳೆಯಿಂದ ವಿವಿಧ ಕಾರ್ಯಕ್ರಮಗಳನ್ನು ತಾಲೂಕಿನಲ್ಲಿ ಶನಿವಾರ ಭಾನುವಾರ ಆಯೋಜನೆ ಮಾಡಿದ್ದೀವಿ. ನಿಮಗೆಲ್ಲ ಕರಪತ್ರವನ್ನು ಕೊಟ್ಟಿದ್ದೀವಿ. ನಾಳೆ kabaddi, volleyball, shuttle badminton, throwball ಇನ್ನಿತರ ಪಂದ್ಯಾವಳಿಗಳು ಪ್ರಾರಂಭ ಆಗ್ತವೆ. ಇದಾದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ನಾವು ಪ್ರಾರಂಭ ಮಾಡ್ತೀವಿ. ಅಧಿಕೃತವಾಗಿ ನಾಳೆಯಿಂದ ಬಹಳಷ್ಟು ಕಾರ್ಯಕ್ರಮಗಳಿಗೆ ಚಾಲನೆ ಕೊಡ್ತಾ ಇದ್ದೀವಿ. ಆ ಒಂದು ವಿಚಾರವನ್ನ ತಮ್ಮ ಜೊತೆ ಹಂಚ್ಕೋಬೇಕು ಅಂತೇಳಿ ಮಾಧ್ಯಮದ ಸ್ನೇಹಿತರನ್ನ ಕರೆದಿದ್ದೀವಿ. ತಮಗೆಲ್ಲರಿಗೂ ಕೂಡ ಈ ಒಂದು ಕಲೆ, ಸಾಹಿತ್ಯ, ಸಾಂಸ್ಕೃತಿಕ ವಿಚಾರಗಳಲ್ಲಿ ಈ ತಾಲೂಕಿನ ಪ್ರತಿಭೆಗಳನ್ನ ಗುರುತಿಸುವಂತ ಕೆಲಸವನ್ನ ಬೊಂಬೆನಾಡ ಗಂಗೋತ್ಸವ ಮಾಡ್ತದೆ. ತಮ್ಮೆಲ್ಲರ ಸಹಕಾರ ಸಹಾಯ ಇರಲಿ. ಮಾಧ್ಯಮದ ಸ್ನೇಹಿತರು ಇದಕ್ಕೆ ಹೆಚ್ಚಿಗೆ ಪ್ರಚಾರವನ್ನ ಕೊಡಬೇಕು ಅಂತೇಳಿ ಕೇಳ್ಕೊಳ್ತಾ, ನಾವು ನಾಳೆಯಿಂದ ಮಾಡ್ತಕ್ಕಂಥ ಕಾರ್ಯಕ್ರಮ ಪ್ರತಿ ಬಹಳಷ್ಟು ವಿಚಾರಗಳನ್ನ ಹೇಳ್ತಾ ಹೋಗ್ತಾ ಇದ್ದೀವಿ. ಈಗ ಮೊದಲನೇದಾಗಿ ಈ ಒಂದು ಕರಪತ್ರದಲ್ಲಿ ಒಂದಷ್ಟು ವಿಚಾರಗಳಿದ್ದೀವಿ. ಇದಲ್ಲದೇನೂ ಕೂಡ ನಮ್ಮ ಮುಖಂಡರುಗಳ ಸಲಹೆ ಮತ್ತು ತಮ್ಮೆಲ್ಲರ ಸಲಹೆ ಸಹಕಾರದ ಮೇರೆಗೆ ಇನ್ನೂ ಒಂದಷ್ಟು ಕ್ರೀಡೆಗಳನ್ನ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಸೇರಿಸ್ಕೊಳ್ತೀವಿ. ಹಾಗಾಗಿ ವಿಶ್ವನಾಥ್ ಅವರು ಜಿಲ್ಲಾ ಮಟ್ಟದ ಯಾವಾಗ ಮಾಡ್ತೀರಿ? ಈಗ ನಮ್ಮ ಕೋಆರ್ಡಿನೇಟರ್ ಆಗಿ ನಮ್ಗೆ ಈಗ ವಿಶ್ವನಾಥ್ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವರು ಕನಕಪುರದಲ್ಲಿ ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಇದ್ದಾರೆ. ಹೊಂದಾಣಿಕೆ ಮಾಡಿಕೊಂಡು ನಾವು ತಾಲೂಕು ಮಟ್ಟದ ಕಾರ್ಯಕ್ರಮವನ್ನು ಮುಗಿಸಿ ಜಿಲ್ಲಾ ಮಟ್ಟಕ್ಕೆ ಕೆಲವು ಸ್ಪರ್ಧಾರ್ಥಿಗಳನ್ನ ಕಳಿಸ್ಕೊಡ್ತೀವಿ.
26, 8 ಇಲ್ಲಿ ತಾಲೂಕು.
ಜನವರಿ 16, 17, 18 ತಾಲೂಕು ಮಟ್ಟದ ಕಾರ್ಯಕ್ರಮವನ್ನು ಮುಗಿಸ್ತೀವಿ. ಆಮೇಲೆ ಜಿಲ್ಲಾ ಮಟ್ಟಕ್ಕೆ ಹೋಗ್ತೀವಿ.
ಜಿಲ್ಲಾ ಮಟ್ಟ 28, 29, 30, 31, 1 ಜಿಲ್ಲಾ ಮಟ್ಟ.
ಜಿಲ್ಲಾ ಮಟ್ಟ 28, 29 ಅಂದ್ರೆ ಜನವರಿ ತಿಂಗಳ ಕೊನೆಯಲ್ಲಿ ಅಲ್ಲಿಗೆ ಜಿಲ್ಲಾ ಮಟ್ಟಕ್ಕೆ ಹೋಗ್ತೀವಿ.
ಜಿಲ್ಲಾ ಮಟ್ಟ.
ಬೇರೆ ಬೇರೆ ತಾಲೂಕಿಗೆ ಸ್ವಲ್ಪ ತಡ ಆದ್ರಿಂದ ಈಗ ಕಾರ್ಯಕ್ರಮ ಅಂದ್ರೆ ಏನು ರಸ ಸಂಜೆ ಕಾರ್ಯಕ್ರಮ, ಸಂಜೆಯ ಕಾರ್ಯಕ್ರಮಗಳಿಗೆ ಬಹಳಷ್ಟು ಜನ ಸೇರಿಸ್ಬೇಕು, ಮತ್ತೆ ನಮ್ಮ ನಾಯಕರಿಗೂ ಕೂಡ ಬರಬೇಕು. ಹಾಗಾಗಿ ರಾಮನಗರ, ಮಾಗಡಿ ಮುಗಿಸಿ ಚನ್ನಪಟ್ಟಣಕ್ಕೆ ಬರ್ತಾರೆ. ಒಂದು ಹೊಂದಾಣಿಕೆ ಮಾಡಿಕೊಂಡು ನಮ್ಮ ಕೋಆರ್ಡಿನೇಟರ್ಗಳೆಲ್ಲ ಅದನ್ನ ಆಯೋಜನೆ ಮಾಡ್ತಾರೆ. ಪಕ್ಷದ ಆಂತರಿಕ ವಿಚಾರ ಅದು ಅಲ್ಲೇ ಚರ್ಚೆ ಮಾಡ್ಕೊಳ್ತಾರೆ, ಮಾಡ್ಕೊಂಡು ತೀರ್ಮಾನಕ್ಕೆ ಬರ್ತಾರೆ. ಹಾಗಾಗಿ ಅದನ್ನ ನಾವು ನಮಗೇನು ಅದರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ, ಬಹಿರಂಗವಾಗಿ ನಾವೇನು ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಬರಲ್ಲ. ಅವರವರ ಭಾವನೆಗಳ ತಕ್ಕಂತೆ ಮಾತಾಡ್ತಾರೆ, ಅದೇನೋ ಸರಿ ಹೋಗುತ್ತೆ ಅಂತ ನೀವೇ ಹೇಳ್ತಾ ಇದ್ದೀರಲ್ಲ, ನಾಯಕರುಗಳು ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ.